ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಲ್ಲಿ ಸುನೀತಾ ಮಾಡುವ ನಮಸ್ಕಾರಗಳು. ನಾವು ಆಗ್ರಾಗೆ ಹೋದಾಗ ರಾವತ್ಪಾಡ ಎನ್ನುವ ಮಾರ್ಕೆಟ್ಗೆ ಭೇಟಿ ಕೊಟ್ಟಿದ್ದೆವು. ಅದರ ಒಂದು ವಿಡಿಯೋವನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ರಾವತ್ಪಾಡ ಮಾರ್ಕೆಟ್ ಅಂತ ಹೇಳಿದ್ರೆ ಅಲ್ಲಿ ತುಂಬ ಫೇಮಸ್ಸು. ಮಸಾಲ ಪದಾರ್ಥಗಳಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಡ್ರೈ ಫ್ರೂಟ್ಸು, ಉಪ್ಪಿನಕಾಯಿಗಳಿರ್ಬೋದು. ಹೇಳಬೇಕಂತಂದರೆ ಚಿಕ್ಕಪೇಟೆ, ಬಳೆಪೇಟೆ ಅಥವಾ ಬೇರೆ ಯಾವುದೋ ಒಂದು ಮಾರ್ಕೆಟು ನಮ್ಮ ಬೆಂಗಳೂರಲ್ಲಿ ಇರುತ್ತಲ್ಲ, ಆ ರೀತಿಯ ಒಂದು ಮಾರ್ಕೆಟ್ ಅಂತ ಹೇಳ್ಬೋದು. ಆದರೆ ವಿಭಿನ್ನವಾದ ಒಂದು ಅನುಭವ ನಮಗೆ ಆಯಿತು. ನಾವು ಹೋಗುವಾಗ ರಿಕ್ಷಾದಲ್ಲಿ ಹೋದೆವು. ಇಲ್ಲಿ ಹೋಗುವಾಗ ಶೇರ್ ರಿಕ್ಷಾಗಳು ನಿಮಗೆ ಯಥೇಚ್ಛವಾಗಿ ಸಿಗುತ್ತದೆ. ಶೇರ್ ರಿಕ್ಷಾ ಆಗಿರಬಹುದು, ಬ್ಯಾಟ್ರಿ ರಿಕ್ಷಾಗಳಾಗಿರ್ಬೋದು, ಸೈಕಲ್ ರಿಕ್ಷಾಗಳಾಗಿರ್ಬೋದು, ಹೀಗೆ ಟ್ರಾನ್ಸ್ಪೋರ್ಟೇಷನ್ ತುಂಬ ಅನುಕೂಲಕರವಾಗಿದೆ. ಮತ್ತಿನ್ನೊಂದು ಉಪಯೋಗ ಏನು ಅಂತ ಹೇಳಿದ್ರೆ, ಇಲ್ಲಿ ನೀವು 10 ರೂಪಾಯಿ, 20 ರೂಪಾಯಿ, 30, 50 ರೂಪಾಯಿ ಈ ರೀತಿಯ ಒಂದು ದರಗಳನ್ನು ಬೇರೆ ಬೇರೆ ಸ್ಟಾಪ್ಗಳಿಗೆ ಇವರು ಫಿಕ್ಸ್ ಮಾಡಿರ್ತಾರೆ. ಶೇರ್ ರಿಕ್ಷಾದಲ್ಲಿ ನೀವು ಹೋದರೆ ಒಬ್ಬರಿಗೆ 10, 20, ನಾವು ಎಲ್ಲಿಗೆ ಹೋಗಬೇಕು ಅನ್ನೋದ್ರ ಮೇಲೆ ಅವರು ದರಗಳನ್ನು ಫಿಕ್ಸ್ ಮಾಡ್ತಾರೆ. ಹಾಗಾಗಿ ನಾವು ಪ್ರತಿ ಕಡೆ ಓಡಾಡುವಾಗ ಇಲ್ಲಿ ನಾವು ರಿಕ್ಷಾಗಳಲ್ಲೇ ಓಡಾಡಿದ್ದು ಇದೊಂದು ಹೊಸ ಅನುಭವ ಅಂತ ಹೇಳ್ಬೋದು. ಹೊಸ ಅನುಭವ ಅನ್ನೋದಕ್ಕಿಂತನೂ ಪ್ರತಿ ಸಲ ನಾವು ಹೋದಾಗ ಹೊರಗಡೆ ಈ ರೀತಿಯ ಒಂದು ಟ್ರಾನ್ಸ್ಪೋರ್ಟೇಷನ್ಗಳನ್ನ ನಾವು ಬಳಸಲಿಕ್ಕೆ ಇಷ್ಟಪಡ್ತೀವಿ ಇಬ್ಬರೂ. ಮತ್ತು ಲೋಕಲಲ್ಲಿರ್ತಕ್ಕಂಥ ಏರಿಯಾಗಳನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಮಗಿಬ್ರಿಗೂ ಇಂಟ್ರೆಸ್ಟು, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಹಾಗಾಗಿ ಬನ್ನಿ ನೋಡೋಣ ವೀಡಿಯೋವನ್ನು. ಇಲ್ಲಿ ಕಾಣ್ತಾ ಇರ್ತಕ್ಕಂಥ bus stop Mankameshwara bus stop ಅಂತ ಹೇಳ್ತಾರೆ. ರಾವತ್ಪಾಡ ಮಸಾಲ ಮಾರ್ಕೆಟ್ ಹತ್ರ ಇರೋ ನಿಯರೆಸ್ಟ್ ಬಸ್ ಸ್ಟಾಪ್ ಇದು. ಇಲ್ಲಿ ಮೆಟ್ರೋ ಸ್ಟೇಷನ್ ಕೂಡ ಓಪನ್ ಆಗ್ತಾ ಇದೆ. ಮನಕಾಮೇಶ್ವರ್ ಮೆಟ್ರೋ ಸ್ಟೇಷನ್ ಅಂತ ಹೇಳಿ ಬೋರ್ಡ್ ಹಾಕಿತ್ತು. ಅಂದರೆ ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ಮೆಟ್ರೋ ಇದೆಯಲ್ಲ, ಅದೇ ರೀತಿಯ ಮೆಟ್ರೋ ಅನ್ನು ಇಲ್ಲಿ ಸಹ ಮಾಡಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ ವೀಕ್ಷಕರೇ. ಇಲ್ಲಿ ನನ್ನ ಹಸ್ಬೆಂಡು ಅಡ್ರೆಸ್ನ ಕೇಳ್ತಾ ಇದ್ದಾರೆ. ಮನಕಾಮೇಶ್ವರ ಟೆಂಪಲ್ ಅಥವಾ ಮಸಾಲ ಮಾರ್ಕೆಟ್ಗೆ ಹೋಗೋದ ರಾವತ್ ವಾಡಾದ ಒಂದು ಅಡ್ರೆಸ್ಸನ್ನು ನಾವು ಯಾವಾಗಲೂ ಸೆಕ್ಯೂರಿಟಿ ಆಗಿರ್ಬೋದು ಅಥವಾ ಪೊಲೀಸರಾಗಿರ್ಬೋದು, ಟ್ರಾಫಿಕ್ ಪೊಲೀಸರ ಹತ್ರ ನಾವು ಹೆಚ್ಚಾಗಿ ಅಡ್ರೆಸ್ಗಳನ್ನ ಕೇಳ್ತೀವಿ. ನೀವು ಎಲ್ಲಾದರೂ ಹೊರಗಡೆ ಹೋದಲ್ಲಿ, ನಿಮ್ಮ ಊರನ್ನು ಬಿಟ್ಟು ಹೊರಗಡೆ ಹೋದಲ್ಲಿ ಈ ರೀತಿಯವರನ್ನು ನೀವು ದಯವಿಟ್ಟು ಸಂಪರ್ಕಿಸಿ ಅಡ್ರೆಸ್ಗಳನ್ನ ತಿಳ್ಕೊಳ್ಳಿ. ಬೇರೆ ಇನ್ಯಾರ ಹತ್ರನೂ ಕೇಳಲಿಕ್ಕೆ ಹೋಗಬೇಡಿ, ಯಾಕಂತಂದರೆ ರೈಟ್ ಇನ್ಫಾರ್ಮೇಷನ್ ನಿಮಗೆ ಸಿಗೋದಿಲ್ಲ. ಹೆಚ್ಚಾಗಿ ಪೊಲೀಸರು, ಸೆಕ್ಯೂರಿಟಿಗಳು ಅಥವಾ ಅಲ್ಲಿರ್ತಕ್ಕಂಥ ಯೂನಿಫಾರ್ಮಲ್ಲಿರ್ತಕ್ಕಂಥವರನ್ನು ನೀವು ಮೀಟ್ ಆದಾಗ ಅವರು ನಿಮಗೆ ಕರೆಕ್ಟಾದ ಒಂದು ಅಡ್ರೆಸ್ಸನ್ನು ಹೇಳ್ತಾರೆ.
रिक्शा जाएगा तुम्हारा, ये नहीं जाएगा?
भीड़ भक्कड़ होता है ना, पुलिस वाले जाने नहीं।
कितने लेते हैं रिक्शा वाले?
कितना लेते हैं?
ये तो आप इनसे पूछिए, खड़े हुए।
कितना दूर है?
तो वही पास में ही है।
किधर है रिक्शा, कहाँ मिलेगा?
ये साइकिल रिक्शा बोल रहे हो? ಸೈಕಲ್ ರಿಕ್ಷಾ, ಈ ರಿಕ್ಷಾ ಅಲ್ಲ.
ಮುಂದೆ.
ಇಲ್ಲಿ ಪ್ರತಿಯೊಂದಕ್ಕೂ ಬಾರ್ಗೇನಿಂಗ್ ನಡೆಯುತ್ತೆ. ಬೇರೆ ರಿಕ್ಷಾಗಳ ಅಲ್ಲಿ ಓಡಾಡುವುದಿಲ್ಲ, ಸೈಕಲ್ ರಿಕ್ಷಾ ಮಾತ್ರ ಹೋಗೋದು ನಾವು ಹೋಗೋತಕ್ಕಂಥ ಮಾರ್ಕೆಟ್ಗೆ. ಯಾಕಂತ ಹೇಳಿದ್ರೆ ಅಲ್ಲಿ ಕಿರಿದಾದ ರಸ್ತೆ ಇರೋದ್ರಿಂದ ಈ ರೀತಿಯ ಸೈಕಲ್ ರಿಕ್ಷಾಗಳನ್ನು ಮಾತ್ರ ಅಲ್ಲಿ ಬಿಡ್ತಾರೆ.
तो है, हम क्यों नहीं जा रहे भाई, हमारा पता नहीं आ रहा है। 100 रुपये लूंगा आपको, उधर ही छोड़ूंगा जहाँ मंदिर पर छोड़ूंगा, जहाँ मंदिर है।
कौन सा मंदिर है?
हैं?
कौन सा मंदिर है?
जो मतलब रावत पाड़े का मशहूर मंदिर है वहाँ।
क्या मंदिर है? कौन सा मंदिर है? मतलब भगवान कौन सा?
भगवान सब मनकामेश्वर मंदिर है।
मनकामेश्वर मंदिर.
बैठिए
हाँ हाँ.
बैठिए मैम।
ಒಬ್ರಿಗೆ 50, ಒಬ್ರಿಗೆ 50. ಅವನು ಅಷ್ಟೇ ಹೇಳಿದ್ದು.
बढ़िया जगह, अच्छी जगह पे।
ಹೋಗೋಣ ಬೇಡ?
ಏನು ಹೋಗುವ ನಡಿ.
ನಡಿ ಮತ್ತೆ.
बैठिए ma'am.
ಚಲೋ.
Agra fort railway station.
ಅಚ್ಚಾ.
Agra fort railway station ಇದು, ಟೆಂಪಲ್.
ಮೇನ್ ಇದು.
ಇದೇ ಆಗ್ರಾ ಫೋರ್ಟ್.
ಈಗ ನಾವು ಮನಕಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟೆವು. ಈ ದೇವಸ್ಥಾನದ ಇತಿಹಾಸ ಏನು ಹೇಳಿದರೆ, ಈಶ್ವರ ಕೃಷ್ಣನ ಒಂದು ದರ್ಶನಕ್ಕಾಗಿ ಮನೋ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಕೃಷ್ಣನು ಆಶೀರ್ವದಿಸಿ ದರ್ಶನವನ್ನು ಕೊಡ್ತಾನೆ. ಆವಾಗ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು ಅಂತ ಹೇಳ್ತಾರೆ. ಅಂದರೆ ಮನೋ ಇಚ್ಛೆಯನ್ನು ಯಾರಾದರೂ ಇಲ್ಲಿ ಕೇಳ್ಕೊಂಡು ಬಂದು ಪೂಜೆನ ಸಲ್ಲಿಸಿದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳೋ ಪ್ರತೀತಿ. ಹಾಗಾಗಿ ಈ ದೇವಸ್ಥಾನಕ್ಕೆ ಮನಕಾಮೇಶ್ವರ ದೇವಸ್ಥಾನ ಅಂತ ಹೆಸರು ಬಂದಿದೆ ವೀಕ್ಷಕರೇ. ಒಳಗಡೆ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಸಿಕ್ಕಷ್ಟು ಅವಕಾಶವನ್ನು ಬಳಸಿಕೊಂಡು ನಿಮಗಾಗಿ ನಾನು ಈ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೇನೆ ವೀಕ್ಷಕರೇ.
ಇಲ್ಲಿ ನಮ್ಮ ಮನೋ ಇಚ್ಛೆಯನ್ನು ಪ್ರಾರ್ಥಿಸಿಕೊಂಡು ದೀಪವನ್ನು ಹಚ್ಚಿದರೆ ನಮ್ಮ ಮನೋ ಇಚ್ಛೆ ಈಡೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗಾಗಿ ನಾವು ಇಲ್ಲಿ ಒಂದು ದೀಪವನ್ನು ಹಚ್ಚಿ ದೇವರಿಗೆ ಪ್ರಾರ್ಥನೆಯನ್ನು ಇಬ್ಬರು ಸಲ್ಲಿಸಿದೆವು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ನಾವಿಬ್ಬರು ದೀಪ ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡಿದೆವು. ಮುಂದೆ ಕಾಣ್ತಾ ಇದೆಯಲ್ಲ, ಅದೇ ಮೂರ್ತಿ ಮನಕಾಮೇಶ್ವರನ ಒಂದು ಮೂರ್ತಿಯಾಗಿದೆ. ಅದು ಈಶ್ವರ ಸ್ವರೂಪ.
नहीं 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 निकाल रहे।
ದರ್ಶನ ಎಲ್ಲ ಮುಗಿಸಿಕೊಂಡು ಮತ್ತೆ ಮಾರ್ಕೆಟ್ಗೆ ವಾಪಸ್ ಬಂದೆವು ವೀಕ್ಷಕರೇ. ನನಗೆ ಚಿಕ್ಕಪೇಟೆ ಬಳೆಪೇಟೆಲೆಲ್ಲ ಓಡಾಡಿದ ಒಂದು ಸಂದರ್ಭಗಳು ನೆನಪಾಗ್ತಾ ಇತ್ತು. ಇಲ್ಲಿ ಹಳೆ ಕಟ್ಟಡಗಳು ಕಾಣಸಿಗತ್ತೆ. ಮತ್ತು ರಸ್ತೆಯ ಗಲ್ಲಿ ಗಲ್ಲಿಯಲ್ಲಿಯೂ ಸಹ ಒಂದೊಂದು ಸಣ್ಣದಾದ ದೇವಸ್ಥಾನಗಳು ಕಾಣಸಿಗತ್ತೆ. ಇಲ್ಲಿ ಜನರು ಕೂಡ ಕಿಕ್ಕಿರಿದಾಗೆ ಇದ್ದರು. ತುಂಬ ಜನ ಇರೋದ್ರಿಂದ ಕಿರಿಕಿರಿ ಆಗ್ತಾಯಿತ್ತು. ಕಾರಣ ಅಲ್ಲಿ ಓಡಾಡ್ತಕ್ಕಂಥ ವೆಹಿಕಲ್ಗಳಿರ್ಬೋದು, ಜನಸಂದಣಿ ಆಗಿರ್ಬೋದು, ಮಾರ್ಕೆಟ್ ಏರಿಯಾ ಅಲ್ವಾ, ಹಾಗೆ ಇರುತ್ತೆ. ರಸ್ತೆ ಎರಡೂ ಬದಿಗಳಲ್ಲಿ ಹಳೆಯ ಕಟ್ಟಡಗಳು ಕಾಣಿಸ್ತಾ ಇತ್ತು. ಕಾಣಿಸ್ಬೋದು ನಿಮಗೆ ಇಲ್ಲಿ ವಿಡಿಯೋದಲ್ಲಿ. ಇಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಉಪ್ಪಿನಕಾಯಿಗಳು ತುಂಬ ಚೆನ್ನಾಗಿರತ್ತೆ ಅಂತ ಕೇಳಲ್ಪಟ್ಟೆವು ನಾವು. ಅತಿ ಹಳೆಯದಾದ ಒಂದು ಉಪ್ಪಿನಕಾಯಿ ಶಾಪಿಗೆ ನಾವು ಅಲ್ಲಿ ಭೇಟಿ ಕೊಟ್ಟಿದ್ದೆವು ವೀಕ್ಷಕರೇ. ಅವರ ತಾತ ಮುತ್ತಾತನ ಕಾಲದಿಂದ ಆ ಒಂದು ಉಪ್ಪಿನಕಾಯಿ ಶಾಪನ್ನು ಇವರು ನಡ್ಸ್ಕೊಂಬರ್ತಾ ಇದ್ದಾರೆ. ಇಲ್ಲಿದ್ದಾರಲ್ಲ ಅವರೇ. ಚಿಕ್ಕದಾದ ಅಂಗಡಿ ಆದರೂ ಆಗ್ರಾದ ಮೂಲೆ ಮೂಲೆಗಳಲ್ಲಿ ಇವರ ಉಪ್ಪಿನಕಾಯಿಯ ಒಂದು ರುಚಿ ಎಲ್ಲರಿಗೂ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇವರು ತುಂಬ ಹಳೆಯದಾದ ಒಂದು ಉಪ್ಪಿನಕಾಯಿ ಶಾಪ್ ಇವರಿತ್ತು. ಇಲ್ಲಿ ಕಾಣಿಸ್ತಾ ಇರ್ಬೋದು, ವಿಧ ವಿಧವಾದ ಉಪ್ಪಿನಕಾಯಿಗಳು ಇವ್ರ ಹತ್ರ ಇತ್ತು. ಅದರಲ್ಲಿ ಕರಂಡೆಕಾಯಿ ಥರ ಒಂದು ಉಪ್ಪಿನಕಾಯಿ ಇತ್ತು. ಬಟ್ ಅದು ಕರಂಡೆಕಾಯಿ ಆಗಿರಲಿಲ್ಲ, ಬೇರೆ ಇನ್ನೊಂದು ಯಾವುದೋ ಒಂದು ಕಾಯಿ, ನನಗೆ ಗೊತ್ತಾಗಲಿಲ್ಲ ಯಾವುದು ಅಂತ. ಇದು ಹಸಿಮೆಣಸಿನಕಾಯಿದು. ಈ ರೀತಿಯ ಹಸಿಮೆಣಸಿನಕಾಯಿದು ವಿಧ ವಿಧವಾದ ವೆರೈಟಿಯಲ್ಲಿ ಉಪ್ಪಿನಕಾಯಿಗಳು ಕಾಣಸಿಕ್ತು ನಮಗೆ ಇಲ್ಲಿ. ನೋಡಿ, ಇದು ಒಂದು ರೀತಿಯ ಉಪ್ಪಿನಕಾಯಿ, ಮೆಣಸಿನ್ಕಾಯಿದು. ನಾವು ಉಪ್ಪಿನಕಾಯಿನ ತೊಗೊಂಡು ಬಂದೆವು ಸ್ವಲ್ಪ, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಮಾರ್ಕೆಟೆಲ್ಲ ನೋಡಿ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮುಗಿಸಿದ ನಂತರ ನಾವು ಮತ್ತೆ ರೂಮಿಗೆ ವಾಪಸ್ಸು ಹೊರಟೆವು ಇಲ್ಲಿಂದ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ವೀಕ್ಷಕರೇ. ಆಗ್ರಾದ ಲೋಕಲ್ ಮಾರ್ಕೆಟನ್ನು ಒಂದು ಸ್ವಲ್ಪ ವಿಡಿಯೋ ಮಾಡಿ ನಿಮ್ಮ ತನಕ ತಲುಪಿಸಿರ್ತೇನೆ. ದಯವಿಟ್ಟು ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ನಿಮ್ಮ ಈ ಸಪೋರ್ಟ್ ನನಗೆ ತುಂಬ ಉತ್ಸಾಹ ತರುತ್ತಿದೆ. ದಿನೇ ದಿನೇ ಹೊಸ ವಿಡಿಯೋಗಳನ್ನು ಚಾನಲಲ್ಲಿ ತೋರಿಸಲು ನನಗೂ ಸಹ ಇಂಟ್ರೆಸ್ಟ್ ಕೊಡುತ್ತೆ ನಿಮ್ಮ ಕಮೆಂಟ್ಸ್ಗಳು. ಧನ್ಯವಾದ ವೀಕ್ಷಕರೇ.